ಭಾರತ ರತ್ನ, ಈ ದೇಶ ಕಂಡ ಪ್ರಾಮಾಣಿಕ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿಯವರ 97ನೇ ಹುಟ್ಟುಹಬ್ಬದ ಪ್ರಯುಕ್ತ ಏನಿವತ್ತು ಮಂಗಸಂದ್ರ ಗ್ರಾಮದಲ್ಲಿ ಗಿಡ ನೆಡುವ ಮುಖಾಂತರ ಏನಿವತ್ತು ರೈತರ ಧ್ವನಿಯಾಗಿದ್ದ ಹಾಗೂ ಬಡವರ ಆಶಾಕಿರಣವಾಗಿದ್ದ, ಸೋಲೇ ಇರಲಿ ಗೆಲುವೇ ಇರಲಿ ಎರಡನ್ನೂ ಸಮಾನವಾಗಿ ಸ್ವೀಕರಿಸಿ ಇಡೀ ಪ್ರಪಂಚದಲ್ಲೇ ಅತ್ಯುತ್ತಮ ಪ್ರಧಾನಿಯಂತೆ ಹೆಸರು ಪಡೆದಂತಹ, ಎಲ್ಲರೂ ಕಂಡಂತಹ ಸರಳ ಸಜ್ಜನಿಕೆಯ ನಮ್ಮ ವಾಜಪೇಯಿಯವರ ಹುಟ್ಟುಹಬ್ಬದಂದು ಇವತ್ತು ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ರೈತರ ಮೂರು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯ ಮಾಡ್ತೇವೆ. ಇವತ್ತು ದೇಶಾದ್ಯಂತ ಐತಿಹಾಸಿಕ ಹೋರಾಟ ನಡೆಸುತ್ತಿರುವ ಏನಿವತ್ತು ಕೃಷಿ ಕಾಯ್ದೆ ಇರ್ಬೋದು, ವಿದ್ಯುತ್ ಕಾಯ್ದೆ ಇರ್ಬೋದು, ಭೂ ಸುಧಾರಣೆ ಕಾಯ್ದೆ, ಇವತ್ತು ರೈತ ವಿರೋಧಿ ಕಾಯ್ದೆಗಳು, ಇವನ್ನು ಜನಾಭಿಪ್ರಾಯವಿಲ್ಲದೆ ಇವತ್ತು ಜಾರಿ ಮಾಡಿದ್ದಾರೆ. ಈ ಒಂದು ಜನಾಭಿಪ್ರಾಯವಾದ ಕಾಯ್ದೆಗಳನ್ನು ಹಿಂಪಡೆಯಬೇಕಂತೇಳಿ ಡೆಲ್ಲಿ ಚಲೋ ಹೊರಟಿರುವ ರೈತರು 30 ಜನ ರೈತರು ಹುತಾತ್ಮರಾಗಿದ್ದಾರೆ. ಅವ್ರಿಗೂ ಸಹ ಈ ವಾಜಪೇಯಿ ಜನ್ಮದಿನದ ದಿನದಂದು ಗಿಡ ನೆಡುವ ಮುಖಾಂತರ ಅವರಿಗೆ ಭಾವಪೂರ್ವಕ ಶ್ರದ್ಧಾಂಜಲಿ ಅರ್ಪಿಸುವ ಮುಖಾಂತರ ಮಾನ್ಯ ಪ್ರಧಾನಮಂತ್ರಿಗಳು ಇವತ್ತು ದೇಶವನ್ನು ಉದ್ದೇಶಿಸಿ, ದೇಶದ ರೈತರನ್ನು ಉದ್ದೇಶಿಸಿ ಭಾಷಣ ಮಾಡಲು ಹೊರಟಿದ್ದಾರೆ. ದಯವಿಟ್ಟು ತಮಗೆ ಹೇಳ್ತಾ ಇದ್ದೀವಿ, ನೀವು ಇವತ್ತು ಕಾರ್ಪೊರೇಟ್ ಕಂಪನಿಗಳ ಮಾಲೀಕರಾದ ಅಂಬಾನಿ, ಅದಾನಿಯವರ ಪರವಾಗಿ ನಿಂತು ರೈತ ವಿರೋಧಿ ಕಾಯ್ದೆಗಳನ್ನು ಕೂಡಲೇ ಹಿಂಪಡೆಯಬೇಕು. ಯಾಕಂದರೆ ಈ ಕೃಷಿ ಕಾಯ್ದೆಗಳು ಇರ್ಬೋದು, ಇವತ್ತು ಯಾವುದೇ ಇವತ್ತು ರೈತ ವಿರೋಧಿ ಕಾಯ್ದೆಗಳು ಜನಾಭಿಪ್ರಾಯವಿಲ್ಲ. ಆ ಒಂದು ರಾಜ್ಯದ ಇರ್ಬೋದು, ಆ ಜಿಲ್ಲಾಧಿಕಾರಿಗಳಿರ್ಬೋದು, ರೈತರ ಅಭಿಪ್ರಾಯ ಇಲ್ಲದೆ ನೀವು ಜಾರಿಗೆ ತಂದಿರುವ ಈ ಒಂದು ಕಾಯ್ದೆಗಳನ್ನು ಪರಿಶೀಲನೆ ಮಾಡಲು ಕೂಡಲೇ ಜಂಟಿ ಸಂಸತ್ ಅಧಿವೇಶನವನ್ನು ಕರೆಯುವ ಮುಖಾಂತರ ಮಾನ್ಯ ಪ್ರಪಂಚ ಕಂಡ, ಭಾರತ ಕಂಡ ಅತ್ಯುತ್ತಮ ಆಡಳಿತಗಾರ, ಚತುರ ಭಾರತ ರತ್ನ ನಮ್ಮ ವಾಜಪೇಯಿಯವರ ಜನ್ಮದಿನದಂದು ರೈತರಿಗೆ ಸಿಹಿ ಸುದ್ದಿ ಕೊಡ್ತೀರಿ ಅಂತೇಳಿ ಎಂಬ ಕಾತರದಿಂದ 125 ಕೋಟಿ ಜನಸಂಖ್ಯೆ ಕಾಯ್ತಾ ಇದ್ದಾರೆ. ಮಾನ್ಯ ಪ್ರಧಾನಮಂತ್ರಿಗಳ ಮೇಲೆ ಏನು ಬೆಟ್ಟದಷ್ಟು ಆಸೆ ಇಟ್ಕೊಂಡಿದ್ದೀವಿ, ಅವರ ಮೇಲೆ ಅಪಾರವಾದ ಗೌರವ ಇದೆ. ಈ ಕೂಡಲೇ ಈ ಡೆಲ್ಲಿ ಚಲೋ ಹೊರಟಿರುವ ರೈತ ವಿರೋಧಿ ಕಾಯ್ದೆಗಳನ್ನು ಹಿಂಪಡೆಯಲು ಈ ಒಂದು ವಿಶೇಷ ಸಂಸತ್ ಅಧಿವೇಶನ ಕರೆಯುವ ಮುಖಾಂತರ ಈ ಒಂದು ರೈತ ಹೋರಾಟಕ್ಕೆ ಅಂತ್ಯ ಹೇಳಬೇಕು, ರೈತರ ಪರ ಸರ್ಕಾರ ನಡೆಸಬೇಕಂತೇಳಿ ಮಾನ್ಯ ವಾಜಪೇಯಿ ಅವರ ಜನ್ಮದಿನದಂದು ಮಾನ್ಯ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾಯಿದ್ದೀವಿ.